ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith karanth. ಎಲ್ಲರಿಗೂ ದೀಪಾವಳೀ ಹಬ್ಬದ ಶುಭಾಶಯಗಳು. ಗಮನಿಸಿ, ನಾನು ದೀಪಾವಳೀ ಹಬ್ಬದ ಶುಭಾಶಯಗಳು ಅಂತಲೇ ಅಂದಿದ್ದೇನೆ, Diwali ಹಬ್ಬದ ಶುಭಾಶಯಗಳು ಅಂತ ಹೇಳಲಿಲ್ಲ. ಬಹುತೇಕ ಎಲ್ಲರೂ ಹ್ಯಾಪಿ Diwali ಅಂತ ಶುಭಾಶಂಸನೆಯನ್ನು ಮಾಡ್ತಾರೆ. ಅದು ಸರಿಯಾದ ಕ್ರಮವಲ್ಲ. ಆದ್ದರಿಂದ ನಮಗೆ ದೀಪಾವಳಿಯ ಆಚರಣೆಯೇ ಸರಿ. ಈ ಸಲವೂ ಕೂಡ ದೀಪಾವಳಿಯಲ್ಲಿ ಸಣ್ಣ ಗೊಂದಲ ಇದೆ, ಅದನ್ನು ನಿವಾರಿಸುವರೇ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೂರು ದಿವಸಗಳ ಹಬ್ಬದ ಆಚರಣೆ ಬಹಳ ಸಾಂಗವಾಗಿಯೇ ಇದೆ. ವಿಶ್ವಾವಸುನಾಮ ಸಂವತ್ಸರದ ಆಶ್ವಯುಜ ಬಹುಳ ತ್ರಯೋದಶಿ ಅಂದರೆ ತಾರೀಕು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ಐದು ಭಾನುವಾರ ಸಾಯಂಕಾಲ ನೀರನ್ನು ತುಂಬುವ ಹಬ್ಬ. ಇದೇ ದಿವಸ ರಾತ್ರಿ ಅಂದರೆ ಇಪ್ಪತ್ತನೆಯ ತಾರೀಕು ಚಂದ್ರೋದಯ ಎಷ್ಟು ಹೊತ್ತಿಗೆ ಕೇಳಿದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತ ಎರಡು ನಿಮಿಷಕ್ಕೆ. ಎಲ್ಲರೂ ಗೊಂದಲಕ್ಕೀಡಾಗುವ ಒಂದು ಸಂದರ್ಭವನ್ನು ಸೂಚಿಸ್ತಾ ಇದ್ದೇನೆ. ಇಲ್ಲಿ ಪಂಚಾಂಗದಲ್ಲಿ ಒಂದು ಬರೆದಿದ್ದಾರೆ, ರಾತ್ರಿ ಚಂದ್ರೋದಯ ಕಾಲದಲ್ಲಿ ನರಕ ಚತುರ್ದಶಿ ಅಭ್ಯಂಜನ ಅಂತ ಬರೆದಿದ್ದಾರೆ ಭಾನುವಾರ. ಇಲ್ಲಿ ಭಾನುವಾರ ರಾತ್ರಿ ಅಭ್ಯಂಜನ ಅಂತ ಬರೆದದ್ದನ್ನು ಬಹುತೇಕ ಎಲ್ಲರೂ ಶನಿವಾರ ನೀರು ತುಂಬಿಸುವುದು, ಭಾನುವಾರ ಸ್ನಾನ ಈ ರೀತಿಯಾಗಿ ಭಾವಿಸುವ ಸಾಧ್ಯತೆ ಇದೆ. ಆದರೆ ಇಲ್ಲಿ ಹಾಗಲ್ಲ. ಭಾನುವಾರ ಸಂಜೆ ನೀರನ್ನು ತುಂಬುವ ಹಬ್ಬ, ಸೋಮವಾರ ಬೆಳಿಗ್ಗೆ ಅಂದರೆ ಇವತ್ತಿನ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಲ್ಲಿ ಹೇಳುವುದಾದರೆ ನಾಲ್ಕು ಇಪ್ಪತ್ತ ಎರಡು ಎ ಎಮ್ ಇಲ್ಲಿ ಚಂದ್ರೋದಯ ಆಗತ್ತೆ. ಆ ಕಾಲದಲ್ಲಿ ಅಭ್ಯಂಗವನ್ನು ಮಾಡುವಂಥದ್ದು ಇದು ನರಕ ಚತುರ್ದಶಿಯಲ್ಲಿ ನಾವು ಮಾಡಬಹುದಾದ ಅಭ್ಯಂಗ ಸ್ನಾನ. ಆ ನಂತರ ಅದೇ ದಿವಸ ಚತುರ್ದಶಿ ಕೇವಲ ಇಪ್ಪತ್ತು ಗಳಿಗೆ ನಾಲ್ಕು ಲಿಪ್ತಿ ಇದೆ. ಅಂದರೆ ಮಧ್ಯಾಹ್ನ ಎರಡು ಕಾಲರವರೆಗೆ ಮಾತ್ರ ಚತುರ್ದಶಿ ಇದೆ. ಆ ಬಳಿಕ ಅಮಾವಾಸ್ಯೆ ಬರ್ತದೆ. ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುವವರು, ಲಕ್ಷ್ಮಿಯ ಆರಾಧನೆಯನ್ನು ಮಾಡುವವರು, ಅಂಗಡಿ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡುವವರು ಸೋಮವಾರವೇ ಮಾಡಬೇಕಾದದ್ದು ಅತ್ಯಂತ ವಿಹಿತವಾದ್ದು. ಇನ್ನು ಮಂಗಳವಾರ ಅಮಾವಾಸ್ಯೆ ಇಪ್ಪತ್ತ ಮೂರುಗಳಿಗೆ ಮೂವತ್ತ ಏಳು ಲಿಪ್ತಿ ಇದೆ. ಇದು ಸರಿಸುಮಾರಾಗಿ ಮೂರು ಮುಕ್ಕಾಲು ಗಂಟೆವರೆಗೆ, ಮಧ್ಯಾಹ್ನ ಮೂರು ಮುಕ್ಕಾಲು ಗಂಟೆವರೆಗೆ ಅಮಾವಾಸ್ಯೆ ಇದೆ. ಹಗಲು ಆ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಪೂಜೆ ಮಾಡುವವರಿಗೆ ಮಂಗಳವಾರ ಏನೂ ತೊಂದರೆ ಇಲ್ಲ. ಆದರೆ ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡುತ್ತೇವೆ ಅಂತ ಹೇಳುವವರಿಗೆಲ್ಲ ಸೋಮವಾರವೇ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಸರಿಯಾದದ್ದು. ನರಕ ಚತುರ್ದಶಿಯ ಆರಾಧನೆಯೂ ಆ ದಿವಸವೇ, ಧನಲಕ್ಷ್ಮೀ ಪೂಜೆಯ ಕಾಲವೂ ಕೂಡ ಸೋಮವಾರವೇ ಆಗಿದೆ. ಇನ್ನು ಬೆಳಿಗ್ಗೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡುತ್ತೇವೆ ಅಂತ ಹೇಳುವವರಿಗೆ ಮಂಗಳವಾರ ಬೆಳಿಗ್ಗೆ ಮಾಡಿಕೊಳ್ಳಬಹುದು, ತೊಂದರೆ ಇಲ್ಲ. ಇನ್ನು ಬಲೀಂದ್ರ ಪೂಜಾ ಎನ್ನುವಂಥದ್ದು ಕೂಡ ಮಂಗಳವಾರಕ್ಕೆ ನಾವು ಮಾಡಬೇಕಾಗತ್ತೆ. ಗೋಪೂಜೆಯನ್ನು ಕೂಡ ಇದೇ ದಿವಸ ಮಾಡುವುದು ಅತ್ಯಂತ ಸೂಕ್ತ. ಕಾರಣ ಏನು ಅಂದರೆ, ಇಪ್ಪತ್ತೆರಡನೇ ತಾರೀಕು ಬುಧವಾರ ಕಾರ್ತೀಕ ಶುದ್ಧ ಪಾಡ್ಯ, ಆ ದಿವಸ ಚಂದ್ರ ದರ್ಶನ ಉಂಟಾಗುವುದರಿಂದ ಬಹುತೇಕ ಹೆಚ್ಚಿನ ಶಾಸ್ತ್ರಗಳು ಚಂದ್ರ ದರ್ಶನ ಹೇಳಿದ ದಿವಸ ಗೋಪೂಜೆಯನ್ನು ನಿಷೇಧಿಸುವ ನಿಷೇಧಿಸಿರುವುದರಿಂದ ಮಂಗಳವಾರ ಅಮಾವಾಸ್ಯೆ ಆ ದಿವಸವೇ ಗೋಪೂಜೆಯನ್ನು ಮಾಡಿಕೊಳ್ಳುವುದು ಅತ್ಯಂತ ಸೂಕ್ತವಾಗಿದೆ ಎನ್ನುವುದು ನನ್ನ ಅಭಿಮತ. ಆದ್ದರಿಂದ ಭಾನುವಾರ, ಸೋಮವಾರ ಮತ್ತು ಮಂಗಳವಾರ ಈ ಮೂರು ದಿವಸಗಳು ದೀಪಾವಳಿಯ ಆಚರಣೆಗೆ ಶ್ರೇಷ್ಠವಾದಂತಹ ದಿವಸಗಳು. ನಮ್ಮಲ್ಲಿ ಮಹಾಲಕ್ಷ್ಮಿಯ ಪೂಜೆ, ಧನಲಕ್ಷ್ಮಿಯ ಪೂಜೆ ಇದನ್ನು ಹೇಗೆ ಮಾಡಬೇಕು ಮತ್ತು ಇದಕ್ಕೆ ಯಾವುದಾದ್ರೂ ಸರಳ ಉಪಾಯಗಳು ಇದ್ದಾವ ಅಂತ ಬಹಳ ಮಂದಿ ಕೇಳ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಈ ಹಿಂದೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ಅದನ್ನು ದಯಮಾಡಿ ನೋಡಬಹುದು. ಮಹಾಲಕ್ಷ್ಮಿಯ ಒಂದು ವಿಶೇಷ ಮಂತ್ರಾನುಷ್ಠಾನ, ಇದನ್ನು ಮಾಡುವುದರಿಂದ ಧನಲಕ್ಷ್ಮಿಯ ಆರಾಧನೆಯ ಸಮಗ್ರ ಫಲ ಪ್ರಾಪ್ತಿಯಾಗಿ ಲಕ್ಷ್ಮಿಯ ಅನುಗ್ರಹ ಅತ್ಯಂತ ಕ್ಷಿಪ್ರದಲ್ಲಿಯೇ ಸಿದ್ಧಿಯಾಗುತ್ತದೆ ಎನ್ನುವುದಾಗಿ ನಾನು ಭವಿಷ್ಯೋತ್ತರ ಪುರಾಣದ ಒಂದು ವಿಶಿಷ್ಟವಾದ ಮಂತ್ರವನ್ನು ಅಲ್ಲಿ ಉಲ್ಲೇಖ ಮಾಡಿದ್ದೇನೆ. ಇದನ್ನು ನೀವು ನೋಡಿಕೊಳ್ಳಬಹುದು. ಹಾಗೂ ಗೋಪೂಜೆ ಮತ್ತು ಬಲೀಂದ್ರ ಪೂಜೆ ಇತ್ಯಾದಿಗಳನ್ನೆಲ್ಲ ನಿಮ್ಮ ನಿಮ್ಮ ಪರಂಪರೆಯ ಕ್ರಮ ಏನಿದೆ ಅದೇ ಕ್ರಮದಲ್ಲಿ ಮಾಡಿಕೊಂಡು ಹೋಗುವುದು ಅತ್ಯಂತ ಸೂಕ್ತವಾಗಿದೆ. ಆ ನಂತರ ಮುಂದೆ ಬರುವಂತಹ ಕಾರ್ತಿಕ ಮಾಸ, ಇದರಲ್ಲಿ ದೀಪೋತ್ಸವಾದಿಗಳು ಬಹಳ ವಿಶೇಷ ಎನ್ನುವುದಾಗಿ ಅನೇಕ ಪುರಾಣ ಗ್ರಂಥಗಳು, ಶಾಸ್ತ್ರಗ್ರಂಥಗಳು ಉಲ್ಲೇಖ ಮಾಡಿರುವುದರಿಂದ ನಾವು ಪ್ರತಿನಿತ್ಯ ಮಾಡಬೇಕಾದದ್ದೇನು ಅಂದರೆ ಮನೆಯ ಮುಂಭಾಗದಲ್ಲಿ ಇರುವಂತಹ ತುಳಸಿಯ ಆರಾಧನೆ. ತುಳಸಿಗೆ ಪ್ರತಿನಿತ್ಯವೂ ಕೂಡ ದೀಪವನ್ನು ಇಟ್ಟು ಆ ತುಳಸಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಬೆಳಿಗ್ಗೆ ಸಣ್ಣ ಮಟ್ಟದಲ್ಲಿ ಆದರೂ ತುಳಸಿಗೊಂದು ಗಂಧಾದಿ ಪೂಜೆಯನ್ನು ಮಾಡುವಂಥದ್ದು ಅತ್ಯಂತ ಉತ್ತಮವಾದಂತಹ ಫಲದಾಯಕವಾದದ್ದು. ಹಾಗಾಗಿ ಈ ಬರುವ ಕಾರ್ತೀಕ ಮಾಸ ಎಲ್ಲರಿಗೂ ಶ್ರೇಯಸ್ಸನ್ನು, ಉತ್ತರೋತ್ತರ ವೃದ್ಧಿಯನ್ನು ಅನುಗ್ರಹ ಮಾಡಲಿ. ದೀಪಾವಳಿಯ ಮೂಲಕವಾಗಿ ನಮಗಿರುವ ಎಲ್ಲ ಅಜ್ಞಾನ ಎನ್ನುವ ಕತ್ತಲೆ ಕಳೆದು ಸುಜ್ಞಾನ ಎನ್ನುವ ಬೆಳಕು ಪ್ರಸಾರವಾಗಲಿ ಎನ್ನುವುದಾಗಿ ಹಾರೈಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಧನ್ಯವಾದಗಳು.